ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಸೊಪ್ಪಿನಲ್ಲಿರುವಂತಹ ಅಂಶಗಳು ಒಂದು ಎರಡಲ್ಲ, ನಾನಾ ರೀತಿಯ ವಿಟಮಿನ್ ಸಿ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಸ್ಟಾರ್ಚ್ ಇದೆ, ಪ್ರತಿಯೊಂದು ಇದರಲ್ಲಿ ಅಡಕವಾಗಿದೆ. ಈ ಸೊಪ್ಪಿನಲ್ಲಿ ಎಫ್ ಇ ಜಾಸ್ತಿ ಇದೆ, ಇದು ಕ್ಯಾಲ್ಸಿಯಂ ಜಾಸ್ತಿ ಇದೆ ಇದರಲ್ಲಿ. ಇದರಿಂದ ನಮಗೆ ಅನೇಕ ಅನೇಕ ಔಷಧಿಯುಳ್ಳ ಔಷಧಿಗಳನ್ನು ಅಡಕ ಅಡಕವಾಗಿದೆ ಈ ಸೊಪ್ಪಿನಲ್ಲಿ. ದಯವಿಟ್ಟು ಈ ಸೊಪ್ಪನ್ನು ಪ್ರತಿಯೊಬ್ಬರು ವರ್ಷವುದ್ದಕ್ಕೂ ಸೇವನೆ ಮಾಡಬಾರ್ದು. ಆದರೆ ಸೀಸ್ನಲ್ ಆ ಒಂದು ಕಾಯನ್ನು ಮಾತ್ರ ಸೀಸ್ನಲ್ ಸೇವನೆ ಮಾಡಬೇಕಾಗುತ್ತೆ, ಅನ್ಸೀಸನ್ ಸೇವನೆ ಮಾಡಬಾರ್ದು. ಮತ್ತು ಈ ಒಂದು ಸೊಪ್ಪಿನಲ್ಲಿ ಎಷ್ಟೋ ಎಷ್ಟೋ ಕಾಯಿಲೆಗಳಿಗಿದು ಮದ್ದಾಗುತ್ತೆ. ತಲೆನೋವಿಗೆ, ಬಿ ಪಿಗೆ, ಶುಗರ್ಗೆ, ಮತ್ತು ಮೂಲಮೂತ್ರಕ್ಕೆ, ಮತ್ತು ಹೆಣ್ಮಕ್ಳ ಬಹಿಷ್ಠತೆಗೆ, ಮತ್ತು ಹೆಣ್ಮಕ್ಳ ಸಂತಾನಕ್ಕೆ, ಮತ್ತು ಗಂಡಸರ ಒಂದು ವೀರ್ಯವನ್ನು ವೃದ್ಧಿಪಡಿಸಲಿಕ್ಕೆ, ಇದು ಅನೇಕ ಅನೇಕ ರೀತಿಯಲ್ಲಿ ಇದು ನಮಗೆ ದಿವ್ಯ ಔಷಧ ಆಗುತ್ತಿದೆ. ಸ್ನೇಹಿತರೆ, ಇಂತಹ ಒಂದು ದಿವ್ಯ ಔಷಧಿಯನ್ನು ನಾವು ವಾರಕ್ಕೆ, ತಿಂಗಳಿಗೆ ಎರಡು ಮೂರು ಸಲ ಸೇವನೆ ಮಾಡ್ತಾ ಬಂದರೆ ನಮ್ಮಲ್ಲಿ ಯಾವುದೇ ಕ್ಯಾಲ್ಸಿಯಂ ಕೊರತೆ ಬರಲ್ಲ, ರಕ್ತ ವೃದ್ಧಿಯಾಗುತ್ತೆ, ರಕ್ತ ತಿಳಿಪಡಿಸುತ್ತೆ, ಕಣ್ಣಿಗೆ ಭಾರಿ ಒಳ್ಳೆಯದು. ಎಷ್ಟೋ ಎಷ್ಟೋ ಕಾಯಿಲೆಗಳಿಗೆ ಇದು ಮೊದಲೊಂದು ಎಪಿಸೋಡಲ್ಲಿದ್ದೆ, ನೂರಾರು ಎಪಿಸೋಡನ್ನು ಮಾಡ್ಬೋದು. ಆದರೆ ಕೆಲವೊಂದು ಇದರಲ್ಲಿ ನಾವು ಶಾರ್ಟ್ ಔಟ್ ಮಾಡಿ ಅದು ಇದನ್ನು ಎಪಿಸೋಡ್ ಕೆಲವು ಎಪಿಸೋಡನ್ನು ಮಾಡ್ತಾಯಿದ್ದೀವಿ. ಯಾಕಂದರೆ ಕೆಲವರು ಏನಿದು, ಯಾವ ನೋಡಿದೆ ಸೊಪ್ಪಿದು ಇದು ತಿಳ್ಕೊತ, ಆದರೆ ಇದರಲ್ಲಿರುವಂತಹ ರಾಸಾಯನಿಕ ಅಷ್ಟು ನಮಗೆ ಬೇಕಾದದ್ದು. ಇದನ್ನು ಸೊಪ್ಪಿನ ಮುಖಾಂತರ ಹಾಗೆ ಸೇವನೆ ಮಾಡ್ಬೋದು, ಅಥವಾ ಒಂದಿಷ್ಟು ಸೊಪ್ಪನ್ನು ಜ್ಯೂಸ್ ಮುಖಾಂತರ ಜ್ಯೂಸ್ ಮಾಡ್ಕೋಬೋದು. ಪ್ರತಿನಿತ್ಯ ಏನೋ ಒಂದು ರೀತಿಯಲ್ಲಿ ಇದು ಸೇವನೆ ಮಾಡಬೇಕು. ಆದರೆ ಎಕ್ಸಸ್ ಆಫ್ ಹೀಟ್ ಇದು ಸ್ವಲ್ಪ, ಆದ್ದರಿಂದ ಆ ಒಂದು ಎಕ್ಸಸ್ ಆಫ್ ಹೀಟ್ ಆದಾಗ ಜೀರಿಗೆ ನೀರು ಅಥವಾ ಎಳ್ನೀರು ಕುಡಿದಾಗ ಅದು ಶಮನ ಆಗುತ್ತೆ ಸ್ನೇಹಿತರೆ. ಇಂತಹ ಒಂದು ಔಷಧಿ ಉಳ್ಳ ಸೊಪ್ಪನ್ನು ಪ್ರತಿಯೊಬ್ಬರು ಮನೆ ಹತ್ರ ಬೆಳೆಸ್ಕೊಂಡು ಅದನ್ನು ಸೇವನೆ ಮಾಡ್ತಾ ಬಂದರೆ ಅದು ನಮಗೆ ಎಷ್ಟು ಅನುಕೂಲಕರವಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ಇದರ ಹೆಸರು ನುಗ್ಗೆ ಸೊಪ್ಪು, moringa drums moringa leaves, drumstick leaves. ಇದು ಎಲ್ಲ ಕಡೆ, ವಿಲೇಜ್ ಕಡೆ, ಸಿಟಿಲಿ ಕಡೆ, ಮಾರ್ಕೆಟಲ್ಲಿ ಎಲ್ಲ ಕಡೆ ಲಭ್ಯವಿರ್ತದೆ. ಇದನ್ನು ಪಲ್ಯವಾಗಿ ಮಾಡು ಸೇವನೆ ಮಾಡ್ಬೋದು, ಜ್ಯೂಸಾಗಿ ಸೇವನೆ ಮಾಡ್ಬೋದು. ನಾನಾ ರೀತಿ ಯಾವುದು ಮುಖಾಂತರ ನಮ್ಮ ಹೊಟ್ಟೆಗೆ ಹಾಕ್ಕೊಂಡ್ರೆ ಇದು ಅದು ಹೊಟ್ಟೆಗೆ ಹೋಗ್ಬಿಟ್ಟು ಔಷಧಿಯಾಗಿ ಪರಿವರ್ತನೆ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ಇದು ಮುಂದಿನ ಎಪಿಸೋಡ್ ಮತ್ತೊಂದು. ನಮಸ್ಕಾರ ಎಲ್ರಿಗೂ. ನೋಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮಾಡಿ. ನಮಸ್ಕಾರ.